ನಮಸ್ತೆ ವೀಕ್ಷಕರೇ, ಈಗ ಶೇಂಗಾ ಪುಡಿ ಚಟ್ನಿ ಯಾವ ರೀತಿ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಶೇಂಗಾನ ಹುರ್ಕೋಬೇಕು. ನೋಡಿ, ಈ ಥರ ಶೇಂಗಾನ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಸಿಪ್ಪೆ ನೋಡಿ, ಈ ಥರ ಸಿಪ್ಪೆ ಬರೋ ರೀತಿ ನೋಡಿ, ಈ ಥರ ಹುರ್ಕೊಂಡು ತಣ್ಣಗಾಗಲಿಕ್ಕೆ ಈ ಥರ ನಾನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಅಂದರೆ ಇದು ಗುಂಟೂರು ಮೆಣಸಿನ್ಕಾಯಿ, ಮೀಡಿಯಮ್ ಖಾರ ಇರುತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಅದು ಸ್ವಲ್ಪ ಖಾರ, ಹಂಗಾಗಿ ನಾನು ಇದನ್ನು ಹುರ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಕೆಂಪು ಬರ್ಬೇಕಷ್ಟೇ ಇದು, ಮತ್ತು ಜಾಸ್ತಿ ಕಪ್ಪಗಾಗಬಾರ್ದು. ಈ ಥರ ಸ್ವಲ್ಪ ಹುರ್ಕೋಬೇಕು. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ ಮೊದಲಿಗೆ. ಈಗ ಇದನ್ನು ಜಾರಿಗೆ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ಈಗ ಜೀರಿಗೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ ನಾನು. ಜೀರಿಗೆನ ಸ್ವಲ್ಪ ಗರಿ ಗರಿ ಅನ್ನೋ ರೀತಿ ಅದನ್ನು ಸ್ವಲ್ಪ ಹುರ್ಕೋಬೇಕು. ನೋಡಿ, ಈ ಥರ ನೋಡಿ. ಅದಾದ ನಂತರ ಕರಿಬೇವು, ಅದು ಕೂಡ ಸ್ವಲ್ಪ ಹುರ್ಕೋಬೇಕು. ಅದಾದ ನಂತರ ನೆಕ್ಸ್ಟ್ ಬೆಳ್ಳುಳ್ಳಿನ ನಾನು ಹುರ್ಕೊತಾ ಇದ್ದೀನಿ. ಅಂದರೆ ಶೇಂಗಾ ಜಾಸ್ತಿ ನಾನು ಹುರ್ಕೊತಾ ಚಟ್ನಿ ಜಾಸ್ತಿ ಮಾಡ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕೆಂಪಾಗೋ ರೀತಿ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಬಿಟ್ರೆ, ಒಂದು ಡ್ರಾಪ್ ಎಣ್ಣೆ ಹಾಕ್ಕೋಬೇಕಷ್ಟೆ. ನೋಡಿ, ಇಷ್ಟು ಒಂದು ಡ್ರಾಪ್ನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಅಂದರೆ ಚಟ್ನಿ ಭಾಳ ದಿವಸ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಖಾರದ ಪುಡಿ ಹಾಕ್ಬೋದು, ಬಟ್ ಖಾರದ ಪುಡಿಕ್ಕಿಂತ ಕೆಂಪು ಮೆಣಸಿನ್ಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ಕಲ್ಲರ್ ಕೂಡ ಬರುತ್ತೆ, ತಿನ್ನಲಿಕ್ಕೂ ಒಳ್ಳೆ ಟೇಸ್ಟ್ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಚಟ್ನಿ, ಪುಡಿ ಚಟ್ನಿ ಯಾವ ರೀತಿ ಅಂತ ನಿಮಗೂ ಒಂದು ಟೇಸ್ಟ್ ಸಿಗುತ್ತೆ. ಈಗ ಎಲ್ಲ ಫ್ರೈ ಮಾಡ್ಕೊಂಡ ಮೇಲೆ ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಈ ಥರ ಫುಲ್ ಮಿಕ್ಸಪ್ ಮಾಡ್ಕೋಬೇಕು. ಇನ್ನೂ ಒಂದು ಸ್ವಲ್ಪ, ಅದು ಒಂದು ಸ್ವಲ್ಪ ಹುರ್ಕೋಬೇಕು. ಹಸಿ ಇದು ಹೋಗೋ ತನಕ ಸ್ವಲ್ಪ ಹುರ್ಕೋಬೇಕು. ಈಗ ನೋಡಿ, ಈ ಥರ ಹುರ್ಕೋಬೇಕು. ಕರಿಬೇವು ಈ ಥರ ನೋಡಿ, ಈ ಥರ ಪುಡಿ ಪುಡಿ ಆಗಬೇಕು. ಹೌದಾ? ನೋಡಿ, ಈ ರೀತಿ ಆಗೋ ರೀತಿ ಹುರ್ಕೋಬೇಕು. ನೋಡಿ, ನಾವೇನು ಮೆಣಸಿನ್ಕಾಯಿ ಮೊದಲು ಹುರ್ಕೊಂಡಿದ್ವಲ್ಲ, ಅದನ್ನು ಫಸ್ಟು ಪುಡಿ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ಈಗ ಹುರ್ಕೊಂಡಿದ್ವಿ. ನೋಡಿ, ಹುರ್ಕೊಂಡಿದ್ವಿ. ಇದೇನು ಹುರಿದಿದ್ದಿತ್ತಲ್ಲ, ಇದನ್ನು ಜಾರಿಗೆ ಹಾಕ್ತಾಯಿದ್ದೀನಿ.
ಇದನ್ನು ಈಗ ಮೊದಲು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ, ಇದನ್ನು ಸಣ್ಣಕ್ಕೆ ಮಾಡ್ಕೊಳ್ಳೋಣ. ವೀಕ್ಷಕರೇ, ಈಗ ಉರಿಯುವ ಇದನ್ನು ಮಿಕ್ಸಿ ಮಾಡುವಾಗ ಖಾರ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸರಿ ಮಿಕ್ಸಿ ಮಾಡೋಣ. ನೋಡಿ ವೀಕ್ಷಕರೇ, ತಣ್ಣಗಾಗಿದೆ. ಈಗ ಇದನ್ನು ಸಿಪ್ಪೆ ಏನು ತೆಗಿಯೋ ಅವಶ್ಯಕತೆ ಇಲ್ಲ. ಇದನ್ನೀಗ ನಾನು ಜಾರಿಗೆ ಹಾಕ್ತಾಯಿದ್ದೀನಿ. ನೋಡಿ ನೋಡಿ ವೀಕ್ಷಕರೇ, ಹಾಕ್ಕೊಂಡಿದ್ದೀನಿ ಈ ಥರ ಜಾರಿಗೆ. ಈಗ ಬೆಲ್ಲ ಅಥವಾ ಹುಣಸೆಹಣ್ಣು ಎರಡು ಹಾಕಿದ್ರೂ ಚೆನ್ನಾಗೆ, ಅಥವಾ ಹುಣಸೆಹಣ್ಣು ಹಾಕಿದರೆ ಚೆನ್ನಾಗೆ. ನಾನೀಗ ಬೆಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸಣ್ಣಕ್ಕೆ ಹಾಕ್ತಾಯಿದೆ. ಅಂದರೆ ಕೆಳಗಿಂದನೂ ಸ್ವಲ್ಪ ಮೇಲಕ್ಕೆ ಸ್ಪೂನಲ್ಲಿ ಎತ್ಕೊಂಡು, ಅಂದರೆ ಕೆಳಗಡೆ ಎಲ್ಲ ಸಣ್ಣಕ್ಕಾಗಿರೋದು ಅಂಟ್ಕೊಂಡಿರುತ್ತೆ ಜಾರಿಗೆ, ಅದಕ್ಕೆ ಅದನ್ನು ಮೇಲ್ಗಡೆ ಎತ್ತಿ ಈ ಥರ ಎಲ್ಲ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅಂದರೆ ಪುಡಿ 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 ಈ ಥರ ಬರುತ್ತೆ. ನೋಡಿ, ಈ ಥರ ಮಿಕ್ಸಪ್ ಮಾಡ್ಕೊತ ರುಬ್ತಾ ಇದ್ದರೆ ಈ ಥರ ಪುಡಿ ಪುಡಿಯಾಗಿ ಬರುತ್ತೆ. ಇಲ್ಲಾಂದರೆ ಶೇಂಗಾದಲ್ಲಿರೋ ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಚಟ್ನಿ ಪುಡಿ. ನೋಡಿ, ಈ ಥರ ಪುಡಿ ಪುಡಿ ಆಗಿರುತ್ತೆ. ಸಾಕು, ಇಷ್ಟು ಸಣ್ಣಕ್ಕೆ ಮಾಡ್ಕೊಂಡ್ರೆ. ತೀರಾ ಸಣ್ಣ ಆಗ್ಬಿಟ್ರೆ ಸರಿ ಅನಿಸಲ್ಲ ತಿನ್ನಲಿಕ್ಕೆ. ನೋಡಿ ವೀಕ್ಷಕರೇ, ಈ ಥರ ಉದುರು ಉದುರಾಗಿ ಪುಡಿ ಪುಡಿಯಾಗಿ ಬರುತ್ತೆ. ನೋಡಿ, ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ. Thank you.